ನಮಸ್ತೆ. ಸೊ ಇದು volleyball ಟೂರ್ನಮೆಂಟು ನಮ್ಮ ಹರ್ಷ ಆ್ಯಂಡ್ ಟೀಮು ಇವರು ಲೈಕ್ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾರೆ. ಅಗ್ಲೈಗೆ ಬಂದಾಗಲೆಲ್ಲ ಆಲ್ಮೋಸ್ಟ್ ಸುತ್ತಮುತ್ತ ಊರವರೆಲ್ಲ ಭಾನುವಾರದೊತ್ತು ಬಂದು ಒಂದು ಟೂರ್ನಮೆಂಟ್ ಮಾಡ್ತಾರೆ. ಅದು ಇವತ್ತಿನ ದಿನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊನ್ನಾದೇವಿದು ಒಂದು ಉತ್ಸವ ಮಾಡ್ತಾ ಇದ್ದಾರೆ. ಇವತ್ತು ನಾಳೆಯಿಂದನೇ ಉತ್ಸವ ಸ್ಟಾರ್ಟ್ ಲೆಕ್ಕದಲ್ಲಿ ಆ ಲೆಕ್ಕಾಚಾರಕ್ಕೆ ಇವತ್ತು ಒಂದು ಕ್ರೀಡೆನ ಉತ್ತೇಜಿಸುವಾಗೆ ಇವತ್ತು ಹಳ್ಳಿ ಕಡೆ ಇವತ್ತು volleyball ಅನ್ನೋದನ್ನ ಒಂದು ಸರ್ವೇ ಸಾಮಾನ್ಯ ಅಂತ ಅನ್ಕೊಂಡಿದ್ದಾರೆ. ಆ ಲೆಕ್ಕಾಚಾರಕ್ಕೆ ಇವತ್ತು ಎಲ್ಲ ಊರುಗಳಲ್ಲೂ ಕೋರ್ಟಿಂದ ಹಿಡಿದು ಎಲ್ಲ ಊರಲ್ಲೂ ಪ್ಲೇಯರ್ಸ್ಗಳು ಆ ಥರ ಇದ್ದಾರೆ. ಸೊ ಇದರಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕ್ಯಾಶ್ ಪ್ರೈಸ್ ಇಟ್ಟು 30,000 ಅನ್ನೋದು ಒಂದು ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸ್ ಅನ್ನೋದು 20,000, ಥರ್ಡ್ ಪ್ರೈಸು 10,000, ನಾಲ್ಕನೇ ಪ್ರೈಸ್ 5,000. ಇದು ನಾಲ್ಕು ಬಹುಮಾನಗಳನ್ನ ಇಟ್ಟು ಇವತ್ತು ಅಗ್ಲೈ ಗ್ರಾಮದಲ್ಲಿ ಇವತ್ತು ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಇವತ್ತು ಇಲ್ಲಿ ಏನು ಕ್ರೀಡೆಗೆ ಉತ್ತೇಜಿತವಾಗಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಅಣ್ಣ ಮಾತಾಡ್ತಾರೆ.
ಇದು ನಾವು ಸತತವಾಗಿ ಆಲೇ ಸುಮಾರು ಒಂದು ನಾವು ತಿಳಿದ ಮಟ್ಟಿಗೆ ನಮ್ಮ ಹುಡುಗರುಗಳಿಂದ ಒಂದು ಸುಮಾರು 5 ವರ್ಷದಿಂದ ಟೂರ್ನಮೆಂಟ್ಗಳನ್ನ ನಡ್ಸ್ಕೊಂಡು ಬರ್ತಾ ಇದೀವಿ. ಇದು ಈಗ 2 ವರ್ಷ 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 ನಡೆಸ್ತಿದ್ವು. ಇದು 2 ವರ್ಷ ಗ್ಯಾಪ್ ಆಗಿರೋದ್ರಿಂದ ಇದನ್ನ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಎಲ್ಲ ಕ್ರೀಡಾ ಸ್ಫೂರ್ತಿದಾಯಕವಾಗಿ ಒಂಥರ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅನ್ಕೊಂಡು ಊರ ಹಬ್ಬದ ಪ್ರಯುಕ್ತ ನಮ್ಮೂರಲ್ಲಿ volleyball ಪಂದ್ಯಾವಳಿ ಏರ್ಪಡಿಸಿದ್ವಿ. ಪ್ರಥಮ ಬಹುಮಾನ 30,000, ದ್ವಿತೀಯ ಬಹುಮಾನ 20,000, ತೃತೀಯ ಬಹುಮಾನ 10,000 ಹಾಗೂ ಚತುರ್ಥ ಬಹುಮಾನ 5,000. ಇದು ಡಿವಿಷನ್ ಬಂದು ಡಿವಿಷನ್ ಅಂತ ಏನಿಲ್ಲ, open tournament, ಯಾರು ಬೇಕಾದ್ರೂ ಬಂದು ಆಡ್ಬೋದು.
B B B
ಓಪನ್ ಟೂರ್ನಮೆಂಟ್ ಆಗೋದ್ರಿಂದ ಇಲ್ಲಿ ಎ ಡಿವಿಷನ್ ಬಿ ಡಿವಿಷನ್ ಅಂತ ಡಿವೈಡ್ ಮಾಡಿಲ್ಲ, ಯಾರು ಬಂದು ಆಡ್ಬೋದು. ಇಲ್ಲಿಗೆ ನಾವು ಹೋದ್ ಸಲ ಎಲ್ಲ ನಡೆಸಿರೋದು ನೋಡ್ಕೊಂಡ್ರೆ ನಮ್ಮೂರಿಗೆ ಹೆಚ್ಚಿನದಾಗಿ volleyball ಗೆ ಅಂತ ನಾವು ನಡೆಸೋದನ್ನ ನೋಡಿ ಜನ ಬರ್ತಾರೆ. ಈ ಸತಿನೂ ಒಂದು ಸ್ವಲ್ಪ ಇನ್ನೂ ಉತ್ತಮವಾಗಿ ಬರಬೇಕು ಅನ್ನೋದು ನಮ್ಮ ನಿರೀಕ್ಷೆ. ಯಾವ ರೀತಿ ಬರ್ತಾರೆ ಅಂತ ನಾವು ಕಾದು ನೋಡ್ಬೇಕಾಗಿದೆ.
ಅಣ್ಣ, ಇವಾಗ ಹೊನ್ನಾದೇವಿ ಉತ್ಸವ ಅಂದ್ರೆ ಹೊನ್ನಾದೇವಿ ಇದು ವಾರ್ಷಿಕೋತ್ಸವ ಮಾಡ್ತಾ ಇದ್ದೀರಾ.
ಹೌದು,
ಹೊನ್ನಾದೇವಿ ಅನ್ನೋದು ನಿಮ್ಮ ಗ್ರಾಮ ದೇವತೆನ ಇಲ್ಲ ನಿಮ್ಮ ತರ ಇದು ಏನು ಉತ್ಸವ ಮಾಡ್ತಾ ಇರೋದು, ಅದ್ರ ಬಗ್ಗೆ ನಾವು ಒಂಚೂರು ತಿಳಿಸ್ಪಡ್ಕೊಡಿ.
ಗ್ರಾಮ ದೇವತೆ ಹಬ್ಬ ಇದು. ಪ್ರತಿ ವರ್ಷನೂ ನಾವು ಭೈರವ ಹಾಗೂ ನಮ್ಮ ಊರಿನಲ್ಲಿ ಮುಖ್ಯವಾದ ದೇವರು ಅಂದರೆ ಭೈರವೇಶ್ವರ, ಹಂಗೆ ನಮ್ಮ ಗ್ರಾಮದ ದೇವತೆ ಅಂತ ಹೊನ್ನಮ್ಮ ದೇವಿ. ಈ ಎರಡೂ ದೇವರುಗಳನ್ನ ಇಡೀ ಊರಿನ ತುಂಬ ನಾವು ಮೆರವಣಿಗೆ ಮಾಡಿ ಪ್ರತಿ ವರ್ಷನೂ ಒಂಥರ ಊರ ಹಬ್ಬದ ಥರ ಮಾಡ್ತಾ ಇದ್ವಿ. ಅಲ್ಲಿ 10 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ವಿ. ಇದು 10ನೇ ವರ್ಷದ ಸಂಭ್ರಮ. ಅದಕ್ಕೋಸ್ಕರ ಇದನ್ನ ದೊಡ್ಡದಾಗಿ ನಾವು volleyball ಟೂರ್ನಮೆಂಟು ಹಾಗೂ ಶುಕ್ರವಾರ ರಸಮಂಜರಿ ಕಾರ್ಯಕ್ರಮ, ಶನಿವಾರ ಭಾನುವಾರ ಎತ್ತಿನ ಗಾಡಿ ರೇಸು ಇವೆಲ್ಲ ನಂಬ್ಕೊಂಡು 10 ವರ್ಷದ ಉತ್ಸವನ ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂತ ನಾವು ಊರಲ್ಲೆಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ.
ಹಳ್ಳಿ
ಇದಕ್ಕೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರೋತ್ಸಾಹ ನೀಡಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದೀವಿ.
ನಾಳೆಯಿಂದ ಹಬ್ಬದ ವಾತಾವರಣ ಇರುತ್ತೆ ಅಗ್ಲೈದಲ್ಲಿ. ಸೊ ಇದು ಮೂಲ ದೇವರು ಬಂದು ನಮ್ಮ ಬಾಳಗಂಚಿಲಿ ಇದೆ, ಹಿರಿಸೇವೆ ಹತ್ರ ಬಾಳಗಂಚಿ ಅಂತ ಒಂದು ಇದಿದೆ, ಲೈಕ್ ಒಂದು ಸ್ಥಳ. ಅಲ್ಲಿ ಮೂಲವಾದ ವಿಗ್ರಹ ಇದೆ ಹೊನ್ನಮ್ಮಂದು. ನಾವೆಲ್ಲ ಹೊನ್ನಮ್ಮನ ಮಕ್ಕಳುಗಳು. ಸೊ ನಮ್ಮ ಮೂಲ ದೇವರು, ಮನೆ ದೇವರು ಹೊನ್ನಮ್ಮ. ಸೊ ಇಲ್ಲಿ ಹೊನ್ನಮ್ಮಂದು ದೇವಸ್ಥಾನ ನೋಡಿದಾಗ ನಮಗೆ ಭಾರಿ ಖುಷಿ ಆಯಿತು. ಆ ವಿಷಯದಲ್ಲಿ ಹೊನ್ನಮ್ಮನ ಇಲ್ಲಿ ತುಂಬ ಶ್ರೇಷ್ಠವಾಗಿ, ತುಂಬ ಪ್ರಸಿದ್ಧವಾಗಿ ನಡೆಸ್ಕೊಳ್ತಾರೆ. ವರ್ಷ ವರ್ಷನೂ ತುಂಬ ಚೆನ್ನಾಗಿ ಉತ್ಸವ ನಡೆಸ್ಕೊಟ್ಟು ಇವತ್ತು ಆ ಪ್ರಯುಕ್ತವಾಗಿ ಇವತ್ತು volleyball ಟೂರ್ನಮೆಂಟಿಂದ ಹಿಡಿದು ಹಳ್ಳಿಕಾರ್ ರೇಸಿಂದ ಹಿಡಿದು ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಬನ್ನಿ, ದಯವಿಟ್ಟು ಪ್ರೋತ್ಸಾಹಿಸಿ. ಅಘಾಲಯ ಗ್ರಾಮ ಇವತ್ತು ಪ್ರಮುಖವಾಗಿ ಒಂದು ಹುಡುಗರುಗಳು ಮುಂದೆ ನಿಂತು ಇವತ್ತು ಒಂದು ತುಂಬ ದೊಡ್ಡ ಮಟ್ಟ, ಅದು 30,000 ಅನ್ನೋದು ಕ್ಯಾಶ್ ಪ್ರೈಸ್ ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲಿ ಇಟ್ಟು ಇವತ್ತು ಮಾಡ್ತಾ ಇದ್ದಾರೆ. ದಯವಿಟ್ಟು ಒಂದು ಕ್ರೀಡೆಗೆ ಉತ್ತೇಜಿಸಿ, ದಯವಿಟ್ಟು ಬಂದು ಪ್ರೋತ್ಸಾಹಿಸಿ. Thank you.